ಕಾಣಲು ಈ ಆಸ್ಪತ್ರೆಗೆ ಭೇಟಿ ನೀಡಿದಾಗ ಅಲ್ಲಿ ಕಂಡುಬಂದ ದೃಶ್ಯಾವಳಿಗಳು ಇಲ್ಲಿ ಎಷ್ಟರ ಮಟ್ಟಿಗೆ ಸ್ವಚ್ಛತೆ ಇದೆ ಎಂದು ಎದ್ದು ಕಾಣುತ್ತದೆ ಇನ್ನು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಪ್ರಶ್ನೆ ಮಾಡಿದಾಗ ತುರ್ತು ಚಿಕಿತ್ಸೆ ಎಂದು ಈ ಆಸ್ಪತ್ರೆಗೆ ಹೋದರೆ ನಮ್ಮ ದಾಖಲೆಗಳನ್ನು ನೀಡಿ ಬುಕ್ಕಿಂಗ್ ಮಾಡಿಸಬೇಕು ಎಂದರೆ ಕನಿಷ್ಠ ಎರಡು ಮೂರು ಗಂಟೆ ಸಮಯ ಬೇಕು ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ನೀಡುವುದಿಲ್ಲ ಎಂದು ಅಳಲು ತೋಡಿಕೊಂಡರು ಸುಮಾರು ದಿನಗಳಿಂದ ರಾಜ್ಯದಲ್ಲಿ ಡೆಂಗ್ಯೂ ಜ್ವರದಿಂದ ಸಾಕಷ್ಟು ಜನರು ತತ್ತರಿಸಿದ್ದಾರೆ ಮತ್ತು ಈ ಡೆಂಗ್ಯೂ ಜ್ವರದಿಂದ ಸಾವುಗಳು ಸಂಭವಿಸಿವೆ ಸ್ವಚ್ಛತೆಯನ್ನು ಕಾಪಾಡಿ ಎಂದು ಪದೇ ಪದೇ ಅರಿವು ಮೂಡಿಸುತ್ತಿದ್ದಾರೆ ಆದರೆ ಇಲ್ಲಿ ಕೇವಲ ಹೆಸರಿಗೆ ಮಾತ್ರ ಸೀಮಿತವಾಗಿದೆ ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿ ಕಂಡುಬಂದ ದೃಶ್ಯಾವಳಿಗಳು ಇದು ಸ್ವಚ್ಛತೆ ಇಲ್ಲದ ಚರಂಡಿಗಳು ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಇಷ್ಟೆಲ್ಲ ಕಣ್ಣಿಗೆ ಆಕರ್ಷಕವಾಗಿ ಕಾಣುತ್ತಿರುವುದು ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ನಿದ್ದೆಗೆ ಜಾರಿದ್ದಾರೆ ಈ ಬೇಜವಾಬ್ದಾರಿತನದಿಂದ ಯಾರಿಗಾದರೂ ಅನಾಹುತ ನಡೆದರೆ ಅದಕ್ಕೆ ಹೊಣೆ ಯಾರು ಎನ್ನುವುದೇ ನಮ್ಮ ಪ್ರಶ್ನೆ ఈపదేశాలంట అట్ కొడపైన నిందానికి తల్ తీరికి ఈపదేశిందాయ్ రో నేడ అవన నాలుగు ఐదు దినాల తర్వాత వియాశే చెప్తారు ఇలా బ్రాహ్మణా రాజ్య బ్రాహ్మణో చప్త ఆని నియోన మార్కో నమసిటీకి క్యానిం కే 1000 రూపాయలు కట్టి 550 ఒక్క తగ్గాల నన్ను డబ్బు యాగల కట్ట

వాళ్ళు బిల్పుల్ ఏమో చానా అయిపోయింది కడిపిన చేస్తా ఉన్నా చేస్తా సాయంకాలం నడిచింది అంటే అంత ట్రైనింగ్ వాళ్ళు ఉండేదే వాళ్ళకి మాటి రాదు కేరళ అని కడా బరాలా అంటారు వాళ్ళు వాళ్ళకి పంపిస్తా ఉండాలి మాటికి పంపిస్తా ఇది ఏం గట్టి చేసి తెలిసిన వాళ్ళు నిన్న బెడ్ టెస్ట్కే వాళ్ళకి రాదు పాపం తీసేది ಒಂದು ಜಾಗ ಅಲ್ಲಿ ಆಸಿನಡ್ರೋ ಹಾ ಹಾ ಲೈಟ್ ಲೈಟ್ ಗ್ಯಾರೇಜ್ ಚಸ್ ನರ್ಸನ್ ಹೋಗಿ ಕಿತಾ ಬಚಾಯಿಸ್ ತಿಸ್ಕೋನ ಬೆಡ್ ರೂಮ್ ಪಟ್ ಕೊಡು ಟ್ರೈನಿಂಗ್ ವರ್ಕೌಟ್ಸ್ ಸರಿ ಒಂದು ಬಿಟ್ರಾ ಲಕ್ ಚಿಚಿ ಚಿಚ ಲೈಟ್ ಚೇಜ್ ಬಾದಿ ನಂದಿ ಚೇಸ್ ಬೆಟ್ಟಿ ಲಾಗ 63 ಕೆಜಿ ನಿಂದ 35 ಕೆಜಿ ಕೋಂಟಾದ್ರು ಹೋಗ್ರಾ ಕಟ್ಿಸ್ ಫಸ್ಟ್ ಆನ್ ಬದಣ್ಣಾ ಲಕ್ಕ ಬಸ